Hi friends, welcome back to Preethiashu YouTube channel. ಮಕ್ಕಳು ತುಂಬ ರಚ್ಚೆ ಅಥವಾ ತುಂಬ ಅಳ್ತಾ ಇದ್ದಾರೆ ಅಂದರೆ ಈ ರೀತಿ ಟ್ರೈ ಮಾಡಿ. ಇವಾಗ ತೋರಿಸ್ತಾ ಇರೋದು ಬಂದುಬಿಟ್ಟು ಬಾಲಗ್ರಹ ಎಣ್ಣೆ, ಹಾಗೆಯೇ ಬಾಲಗ್ರಹ ಮಾತ್ರೆ, ಬಾಲಗ್ರಹ ಬುಕ್ಕು ಕೂಡ ಸಿಗುತ್ತೆ. ಮತ್ತು ಬಾಲಗ್ರಹ ಎಣ್ಣೆನ ನಾನು ಬಂದು ಯಾವಾಗಲೂ ಅಮಾವಾಸ್ಯೆ ಹಾಗೂ ಹುಣ್ಣಿಮೆ ಹಿಂದಿನ ದಿನ ಯೂಸ್ ಮಾಡ್ತೀನಿ. ಇಲ್ಲ ಅಂದರೆ ಮಗು ತುಂಬ ಅಳ್ತಾ ಇದ್ದಾನೆ, ತುಂಬ ರಚ್ಚೆ ಮಾಡ್ತಾ ಇದ್ದಾನೆ ಅಂದಾಗ ಯೂಸ್ ಮಾಡ್ತೀನಿ. ಇದನ್ನು ಯಾವ ರೀತಿ ಯೂಸ್ ಮಾಡೋದು ಅಂದರೆ, ಒಂದು ಡ್ರಾಪ್ ತಗೊಂಡು ಬಾಯಿಗೆ, ಹಾಗೆ ಕಿವಿ ಹಿಂದೆ ಮತ್ತು ಕಾಲಿಗೆ, ಹೊಟ್ಟೆಗೆ ಹಚ್ಚೋದು. ಸೊ ನಮ್ಮ ಪಾಪು ಅಳ್ತಾ ಇದ್ದ, ತುಂಬ ಕಿರಿಕಿರಿ ಮಾಡ್ತಾ ಇದ್ದ ಅಂತಲೇ ಇವತ್ತು ಹಚ್ಚುತ್ತಾ ಇದ್ದೀನಿ. ಸೊ ಹಾಗಾಗಿ ಒಂದು ವೀಡಿಯೋ ಮಾಡ್ಕೊತಾ ಇರೋದು. ಇದರಲ್ಲೇ ಮಾತ್ರೆನೂ ಅಷ್ಟೇ, ಬಟ್ ಮಾತ್ರೆ ಏನಂದರೆ ಅರ್ಧ ಭಾಗ ಮಾತ್ರೆ ತೊಗೊಂಡು ಎದೆ ಹಾಲಲ್ಲಿ ತೇಯ್ದುಬಿಟ್ಟು ಬಾಯಿಗೆ ಹಚ್ಚಬೇಕು. ಮತ್ತು ಬುಕ್ಕು ತಲೆದಿಂಬಡಿ ಇಡ್ಬೋದು. ಇದು ಆಲ್ಮೋಸ್ಟು ಹಳ್ಳಿ ಕಡೆ ಎಲ್ಲರ ಮನೇಲೂ ಇರುತ್ತೆ, ಕೆಲವ್ರ ಮನೆಯಲ್ಲಿ ಗೊತ್ತಿಲ್ಲ, ಬಟ್ ಆಲ್ಮೋಸ್ಟ್ ಇರುತ್ತೆ. ಇದು ಎಲ್ಲಿ ಸಿಗುತ್ತೆ ಅಂದರೆ ಗದ್ಗೆ ಅಂಗಡೀಲಿ ಸಿಗುತ್ತೆ, ಬರೀ ಮೂವತ್ತು ರೂಪಾಯಿ ಅಷ್ಟೇ. ನಿಮ್ಮ ಮಕ್ಕಳು ತುಂಬ ರಚ್ಚೆ ಮಾಡ್ತಾ ಇದ್ದಾರೆ ಅಂದರೆ ಟ್ರೈ ಮಾಡಿ. ನಿಮಗೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you.